ಇಂದು ನಗರದಲ್ಲಿ ಕರ್ನಾಟಕ ಇಂಟರ್ನ್ಯಾಷನಲ್ ಟೂರಿಸಂ ಎಕ್ಸ್ ಪೋ ಕುರಿತು ಸಚಿವ ಎಚ್ ಕೆ ಪಾಟೀಲ್ ಸುದ್ದಿಗೋಷ್ಠಿ ನಡೆಸಿದರು.
ಇತಿಹಾಸ ಹಾಗೂ ಮಹತ್ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದನ್ನು ವಿಶ್ವಕ್ಕೆ ಪರಿಚಯಿಸುವ ಪ್ರಯತ್ನಗಳನ್ನು ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ಪರಂಪರೆ, ಇತಿಹಾಸ, ಕರಕುಶಲ ಉತ್ಪನ್ನಗಳ ವಿಚಾರ, ಪಾಕ್ ಪದ್ಧತಿ, ನೃತ್ಯ ಪ್ರಕಾರಗಳು, ಜೀವನ ಶೈಲಿ, ಅತಿಥಿ ಸತ್ಕಾರ ಇತ್ಯಾದಿಗಳನ್ನೆಲ್ಲ ಈ ಒಂದು ಸಂದರ್ಭದಲ್ಲಿ ವಿಶೇಷ ತಿಳಿಸುವ ಪ್ರಯತ್ನ ಈ ಕೈಟ್ ಎಕ್ಸ್ಪೋದಲ್ಲಿ ನಡೀತದೆ. ಪ್ರವಾಸೋದ್ಯಮದ ಸಮಗ್ರ ಬೆಳವಣಿಗೆಗೆ ಒತ್ತಾಸೆಯಾಗಿ ಈ ಕೈಟ್ ಏರ್ಪಾಡು ಮಾಡಿರುವಂಥದ್ದು. ಪ್ರವಾಸಿ ಜಗತ್ತಿಗೆ ಮಾಡುವಂಥ ವಿಂಡೋ ಇದೆ, ಕಿಟಕಿ ಇದೆ. This is nothing but a window to show to the world how India is rich, how it is so important as tourism is concerned. ಕೆಲವೇ ಕೆಲವು ರಾಜ್ಯಗಳು ಈ ಮಾದರಿಯ ಬಿಸ್ನೆಸ್ ಟು ಬಿಸ್ನೆಸ್ ಸಮಾವೇಶಗಳನ್ನು ಆಯೋಜನೆ ಮಾಡ್ತಾ ಇದ್ವಿ. ಅದರಲ್ಲಿ ನಮ್ಮ ರಾಜ್ಯನೂ ಒಂದಾಗಿತ್ತು. ಇದು ನಮ್ಮ ಎರಡನೆಯ B2B ಸಮಾವೇಶ. ಈ ಸಮಾವೇಶದಲ್ಲಿ ಕೇಂದ್ರದ ಪ್ರವಾಸೋದ್ಯಮ ಮಂತ್ರಾಲಯವು ಭಾಗವಹಿಸುತ್ತದೆ.